ನಮಸ್ತೆ, ಗುಡ್ ಮಾರ್ನಿಂಗ್ ಮಾರ್ನಿಂಗ್. ಎಸ್, ಇವತ್ತು ನಾವು ಬಂದಿರೋಂಥ ಪ್ಲೇಸ್ ಬಂದು ಸೊ ಅಗ್ರಿಕಲ್ಚರ್ ಫೀಲ್ಡ್ ವರ್ಕಿಗೆ ಬಂದಿದ್ದೀವಿ. ಸೊ ಬಂದಿರೋಂಥ ಪ್ಲೇಸ್ ಬಂದು ಶಿಕಾರಿಪುರದ ರಟ್ಟಳ್ಳಿ ಮಾಸೂರು ಅಂತ ಹೇಳಿ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಸೊ ಇದು ಮಾಸೂರು ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿಂದ ನೇರವಾಗಿ ಹೋದರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಸೊ ಸೇತುವೆ ನಿಮಗೆ ಕಾಣಿಸ್ತಾ ಇದೆ. ಸೊ ಒಂದು ಗುಡ್ ನ್ಯೂಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತುಂಬ ಖುಷಿ ಆಗ್ತಾ ಇದೆ. ಸೊ ಮೋದಿಕೇರ್ನಲ್ಲಿ ಈ ಥರದ ಒಂದು ಮಿರಾಕಲ್ ರಿಸಲ್ಟ್ಗಳು ಸೊ ಮೋದಿಕೇರ್ ಪದಾರ್ಥದಿಂದ ಬರ್ತಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಸೊ ಇವತ್ತಿನ ದಿನಾಂಕ ಬಂದು ಇಪ್ಪತ್ತ ಎರಡನೇ ತಾರೀಕು ಭಾನುವಾರ. ಸೊ ಇವತ್ತು ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಸೊ ಇವತ್ತು ಬಂದಿರೋಂಥ ತೋಟ ಖಲೀಲ್ ಸರ್ ಅಂತ ಹೇಳಿ, ರಟ್ಟಳ್ಳಿ ಮಾಸೂರಿನಲ್ಲಿ ಖಲೀಲ್ ಅಂತ ಹೇಳಿ, ಇಬ್ರಾಹಿಂ ಅಂತ ಹೇಳಿ ಅವ್ರನ್ನ ಕರೀತಾರೆ. ಸೊ ಅವರ ತೋಟ ಕಳೆದ ಐದು ವರ್ಷದಿಂದ ಮೋದಿಕೇರ್ ಪ್ರಾಡಕ್ಟ್ನ ಬಳಕೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದನೂ ಕೂಡ ಮೋದಿಕೇರ್ ಪ್ರಾಡಕ್ಟ್ನ ಬಳಕೆ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಮುಂಚೆ ಅವರು ಸಾಕಷ್ಟು ರೋಗಗಳು ಅವ್ರ ತೋಟದಲ್ಲಿ ಕಾಣಿಸ್ಕೊಂಡಿತ್ತು. ಅದೆಲ್ಲ ವೀಡಿಯೋದನ್ನು ನಾನು ಅಪ್ಡೇಟ್ ಮಾಡ್ತೀನಿ, ಬಿಫೋರ್ ಹೇಗಿತ್ತು ಅಂತ ಹೇಳಿ. ಸೊ ಅಂದರೆ ಇವನ್ ಇಳುವರಿನೇ ಇಲ್ಲ, ಕಂಪ್ಲೀಟ್ ಸುಳಿ ನುಸಿ ಎಲ್ಲ ರೋಗ ಬರ್ತಾಯಿತ್ತು. ಫಸಲು ಅಂತೂ ಕೈಗೆ ಸಿಗ್ತಾ ಇರಲಿಲ್ಲ, ಅಷ್ಟು ಪ್ರಾಬ್ಲಮ್ ಇತ್ತು. ಇವತ್ತು ಟೋಟಲಾಗಿ ತೋಟ ಕಂಪ್ಲೀಟ್ ಇಂಪ್ರೂವ್ಮೆಂಟ್ ಆಗಿದೆ, ಕಂಪ್ಲೀಟ್ ಚೇಂಜಸ್ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಕಂಟಿನ್ಯೂ ನಮ್ಮ ಪ್ರಾಡಕ್ಟ್ನ ಬಳಕೆ ಮಾಡ್ಕೊಂಡು ಬಂದಿದ್ದಾರೆ. ಹತ್ತೊಂಬತ್ತು ಲಕ್ಷದವರೆಗೂ ಚೈನಿಗೆ ಹೋಗಿದೆ ತೋಟ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಅವರಿಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಪ್ಪೋಗುತ್ತೆ. ಸೊ ಆ ಟೈಮಲ್ಲಿ ಬೇರೆ ಒಂದು ಗೊಬ್ಬರವನ್ನು ಬಳಕೆ ಮಾಡಿರ್ತಾರೆ, ನಾವು ಬರೋಕ್ಕಿಂತ ಮುಂಚೆನೇ ಬೆಳೆ ಗೊಬ್ಬರನ ಹಾಕಿರ್ತಾರೆ. ಸೊ ಹತ್ತೊಂಬತ್ತು ಲಕ್ಷ ಇದ್ದಂಥ ಚೇಣಿ ಹನ್ನೆರಡು ಲಕ್ಷಕ್ಕೆ ಡೌನ್ ಆಗುತ್ತೆ ಬೇರೆ ಗೊಬ್ಬರವನ್ನು ಬಳಕೆ ಮಾಡಿದ ನಂತರ. ಅದು ಹೆಸರು ಹೇಳಲ್ಲ, ಅದೊಂದು ಕಂಪ್ನಿದು. ಸೊ ಮತ್ತೆ ಮತ್ತೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಇಲ್ಲ ಸರ್ ನಿಮ್ಮದನ್ನೇ ಅಪ್ಲೈ ಮಾಡಬೇಕು, ಈ ಸಲ ನಮಗೆ ಲಾಸ್ ಆಗಿದೆ ಅಂತ ಹೇಳಿ. ಸೊ ಜನವರಿ ಮಂತಲ್ಲಿ ಡಿಯರ್ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಮಂತಲ್ಲಿ ಮತ್ತೆ ನಮ್ಮ ಮೋದಿಕೇರ್ ಪ್ರಾಡಕ್ಟ್ನ ಬಳಕೆ ಮಾಡಿದ್ದಾರೆ. ಖುಷಿ ವಿಚಾರ, ಇಪ್ಪತ್ತು ಲಕ್ಷ ಚೇಣಿಗೆ ಹೋಗಿದೆ, ಇಪ್ಪತ್ತು ಲಕ್ಷ ಚೇಣಿಗೆ ಹೋಗಿದೆ. ಆಲ್ರೆಡಿ ಆಲ್ರೆಡಿ ಕೊಟ್ಟಾಗಿದೆ, ಬುಕ್ಕೆ ಕೊಟ್ಟಾಗಿದೆ. ಸೊ ನಮ್ಮನ್ನು ತೋಟ ವಿಸಿಟ್ ಮಾಡೋಕೆ ಹೇಳಿದ್ರು, ಯಾಕೆಂದರೆ ಅಕ್ಟೋಬರ್ ಈಗ ನೆಕ್ಸ್ಟ್ ಮಂತಲ್ಲಿ ಮತ್ತೆ ಗೊಬ್ಬರವನ್ನು ಅಪ್ಲಿಕೇಬಲ್ ಮಾಡಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಅವ್ರನ್ನ ವಿಸಿಟ್ ಮಾಡಲಿಕ್ಕೆ ನೇರವಾಗಿ ಹೋಗಬೇಕಾಯಿತು, ಬಟ್ ಹೊಳೆ ತುಂಬಿರೋದ್ರಿಂದ ಸೊ ದಾಟ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಕಾಲು ದಾರಿನಲ್ಲಿ ಈಗ ಪಯಣ ಶುರು ಆಗ್ತಾ ಇದೆ. ಸೊ
ನೋಡೋಣ ಅವ್ರು ಏನೆಲ್ಲ ಇವತ್ತು ಡೆವಲಪ್ಮೆಂಟ್ ಆಗಿದೆ ಅವ್ರ ಮಾತೆ ಅವ್ರ ಬಾಯಿಂದನೇ ಇವತ್ತು ನಾನು ಲೈವ್ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಆಲ್ರೆಡಿ ಫಸ್ಟು ಹತ್ತೊಂಬತ್ತು ಲಕ್ಷ ಚೈನಿಗೆ ಇದೆ ಇಳುವರಿ ವಿಡಿಯೋ ನಾನು ಆಲ್ರೆಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ದೀನಿ. ಇದು ಸೆಕೆಂಡ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಿದ್ದೀನಿ ವಿತ್ ಖಲೀಲ್ ಸರ್ ಅವರ ಮುಖಾಂತರನೇ. ಸೊ ನೀವೆಲ್ಲವನ್ನ ತಿಳ್ಕೊಳ್ಬೋದು. Thank you so much.
So ನಾವೀಗ ಶಿಕಾರಿಪುರದ ರಟ್ಟಳ್ಳಿ ಮಾಸೂರು ತೋಟದಲ್ಲಿದ್ದೀವಿ. ಸೊ ಖಲೀಲ್ ಸರ್ ಅವರ ತೋಟ. ಖಲೀಲ್ ಸರ್, ನಮ್ಮ ಪ್ರಾಡಕ್ಟ್ನ ಬಳಕೆ ಮಾಡೋಕ್ಕಿಂತ ಮುಂಚಿತವಾಗಿ ಎಷ್ಟು ಇಳುವರಿ ಬರ್ತಾಯಿತ್ತು, ಈಗ ಎಷ್ಟು ಇಳುವರಿ ಬರ್ತಿದೆ ಟೋಟಲಾಗಿ? ಈಗ ಮಾಸೂರು ಈಗ ಈ ತೋಟದಲ್ಲಿ ಎಷ್ಟು ಮರಗಳಿದ್ದಾವೆ ಸರ್ ಟೋಟಲಾಗಿ?
ಟೋಟಲ್ ಆಗಿ ಮೂರು ಸಾವಿರದ ಇನ್ ಮುನ್ನೂರು ಗಿಡ ಅದಾವೆ ರೀ.
ಮೂರು ಸಾವಿರದ ಮುನ್ನೂರು ಗಿಡ. ಓಕೆ, ಮೂರು ಸಾವಿರದ ಮುನ್ನೂರು ಗಿಡದಲ್ಲಿ ಮೊದಲು ಏನೆಲ್ಲ ಸಮಸ್ಯೆ ಇತ್ತು ನಾವು ಕೊಡೋದಕ್ಕಿಂತ ಮುಂಚಿತವಾಗಿ?
ಕೊಡೋದಕ್ಕಿಂತ ಮುಂಚಾಗಿ ಕೊಳೆ ರೋಗ, ಕೊಳೆ ರೋಗ ತುಂಬ ಇತ್ತು.
ಕೊಳೆ ರೋಗ ತುಂಬ ಇತ್ತು,
ಆಮೇಲೆ ಈ ನುಸಿ ರೋಗ, ನುಸಿ ರೋಗ ಬರ್ತಾಯಿತ್ತು.
ನುಸಿ ರೋಗ ಬರ್ತಾಯಿತ್ತು, ಆಮೇಲೆ ಹಿಂಗಾರು ಹುಳ ತಿಂತಾ ಇದ್ದಿದ್ದು.
ಆಮೇಲೆ ಹಿಂಗಾರ ಒಣಗೋದು ಭಾಳ ಇತ್ತು, ಈಗ ಕಮ್ಮಿ ಆಗೈತಿ. ಆದರೂ ಒಂದೊಂದು ಒಣಗ್ತಾ ಇದೆ. ಅದು ಅದು ಕಂಟ್ರೋಲ್ ಮಾಡ್ಕೋಬೇಕು ಅಂತ ನಮ್ಮ ಅನಿಸಿಕೆ.
ಓಕೆ, ಇಳು ಇಳುವರಿ ಹೆಂಗೆ ಬರ್ತಾ ಇತ್ತು ಮೊದಲು?
ಮೊದಲು ಇಳುವರಿ ಕಮ್ಮಿ ಬರ್ತಾ ಇತ್ತು ರೀ.
ಎಷ್ಟು ಬರ್ತಾ ಇತ್ತು ಮೂರು ಸಾವಿರದ ಮುನ್ನೂರು ಗಿಡದಲ್ಲಿ?
ಸ ಈಗ ಅಂದ್ರೆ ಎಳೆ ಗಿಡಗಳು ಬರ್ತಾಯಿದ್ವು ಅಂದರೆ ಸ್ವಲ್ಪ ಅದ್ರಾಗ ಕಮ್ಮಿ ಇದು ಬರ್ತಾ ಬರ್ತಾ ಸ್ವಲ್ಪ ಇಳುವರಿ ಚೆನ್ನಾಗಿ ಬರ್ತಾಯಿತ್ತು.
ಓಕೆ, ಅಂದರೆ ಕ್ವಿಂಟಲ್ ಲೆಕ್ಕದಲ್ಲಿ ಹೇಳಿದ್ರೆ ಎಷ್ಟು ಅಂತ ಹೇಳ್ಬೋದು ಅಂದಾಜು?
ಕ್ವಿಂಟಲ್ ಲೆಕ್ಕದಂತೆ ಅದಕ್ಕಿಂತನೂ ಒಂದೊಂದು ಹತ್ತು ಕ್ವಿಂಟಲ್, ಒಂದು ಎಕ್ರೆಗೆ ಹತ್ತು ಕ್ವಿಂಟಲ್ ಹೆಚ್ಚಿಗೆ ಬರ್ತಾವೆ.
ಒಂದು ಎಕರೆನಲ್ಲಿ ಮೊದಲಿಗಿಂತ ಹತ್ತು ಕ್ವಿಂಟಲ್ ಈಗ ಇಳುವರಿ ಜಾಸ್ತಿ ಬರ್ತಾ ಇದೆ.
ಹಾಂ, ಜಾಸ್ತಿ ಬರ್ತಾಯಿದೆ.
ಓಕೆ, ಸೊ ಈಗ ನೀವು ನಾ ಹೇಳಿದೆ ಮೊದಲು ಬಿಫೋರ್ ಏನು ಗೊಬ್ಬರ ಅಪ್ಲೈ ಮಾಡ್ತಾ ಇದ್ರಿ ಹಾಗಿದ್ರೆ?
ನಾವು ಅದೇ ರೀ ಡಿ ಎ ಪಿ, ಪೊಟ್ಯಾಶು, ಯೂರಿಯಾ, ಆಮೇಲೆ ಜಿಂಕು, ಬೋರಾನು
ಹಾಂ, ಯೂರಿಯಾ ಗೊಬ್ಬರ, ಜಿಂಕ್, ಬೋರಾನ್, ಓಕೆ, ಇವನ್ನೆಲ್ಲ ಬಳಕೆ ಮಾಡ್ತಿದ್ರಿ.
ಬಳಕೆ ಮಾಡ್ತಾಯಿದ್ವಿ.
ಬಟ್ ರೋಗಗಳು ತುಂಬ ಇತ್ತು, ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಸೊ ಹಾಂ, ಕಂಟ್ರೋಲ್ ಆಗ್ತಾ ಇರಲಿಲ್ಲ.
ಆದರೂ ಕಂಟ್ರೋಲ್ ಆಗ್ತಾ ಇದ್ದಿಲ್ಲ.
ಸೊ ನಮ್ಮ ಪ್ರಾಡಕ್ಟ್ನ ಕೊಟ್ಟಾದಮೇಲೆ ನೀವೇನೇನು ಪ್ರಾಡಕ್ಟ್ನ ಬಳಕೆ ಮಾಡಿದ್ರೆ ಹಂಗೆ ಹೇಳ್ಬೋದಾ?
ಇದು activity, ಇದು ಅಕ್ಟಿವ್ ಜಿಮ್ಮು, ಆಮೇಲೆ ಅಟ್ಟಿ ಮ್ಯಾಕ್ಸು, ಆಮೇಲೆ ಸ್ಟೆನಿ cleaner, ಅದು ಪ್ರಾಡಕ್ಟನ್ನು ಆಮೇಲೆ
Activity, okay, Active Zymo, Active Max, okay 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 so overall ಪ್ರಾಡಕ್ಟ್ಗಳನ್ನು ಡ್ರಮ್ನಲ್ಲಿ ಇದು ಮಾಡಿಕೊಂಡು ಬಳಕೆ ಮಾಡ್ತಾಯಿದ್ರಿ. ಎಷ್ಟು ವರ್ಷದಿಂದ ಈಗ ನೀವು ಬಳಕೆ ಮಾಡ್ತಿದ್ದೀರಾ ತೋಟದಲ್ಲಿ?
ನಾವು ಈಗ ಕಮ್ಮಿ ಅಂದ್ರೆ ಒಂದು ಐದು ವರ್ಷದಿಂದ ಕ ಬಳಕೆ ಮಾಡ್ತಾಯಿದ್ದೀವಿ.
ಐದು ವರ್ಷದಿಂದ ನೀವು ಬಳಕೆ ಮಾಡ್ತಾ ಇದ್ದೀರಾ, ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದನೂ ಶುರು ಆಗಿದೆ, ಕರೆಕ್ಟ್ ಅಲ್ವಾ?
ಆಗಿದೆ.
ಸೊ ಈಗ ಫಸಲು ಆಮೇಲೆ ತೋಟ ನೀವು ನೋಡ್ದಂಗೆ ತುಂಬಾ ಗ್ರೀನಿಶ್ ಆಗಿದೆ. ಮೊದಲು ತುಂಬ ಯೆಲೋಯಿಶ್ ಆಗಿತ್ತು, ಹಸ್ ಹಸಿರು ಆಗಿದೆ ಕಂಪ್ಲೀಟಾಗಿ.
ಗ್ರೀನ್ ಇದಾಗಿದೆ ರೀ. ಹ್ಞೂ
ಇಳುವರಿ ಎಲ್ಲ ತೋಟದಲ್ಲೂ ಮರಗಳಲ್ಲಿ ಕಾಯಿ ಕಚ್ಚಿದೆ.
ಹ್ಞೂ
ಹಾಂ, ಅದು ಕೆಲವೊಂದು ಮರದಲ್ಲಿ ಕೆಲವೊಂದು ಸ್ವಲ್ಪ ಸಣ್ಣ ಸಮಸ್ಯೆಗಳು ಕಾಣಿಸ್ಕೊಳ್ತಿದೆ. ಇದು ವಾತಾವರಣಕ್ಕೆ ಬಂದೇ ಬರುತ್ತೆ. ಯಾಕಂದರೆ ಫಂಗಸ್ ಸೆಕ್ಟರ್ ಅನ್ನೋದು ವರ್ಷ ವರ್ಷ ಹೋದಂಗೆ ಹೋದಂಗೆ ಬರ್ತಾ ಇದೆ. ಯಾಕಂದರೆ ಇದು ನಿಮ್ಮದು ಕೆರೆ ಪಕ್ಕದಲ್ಲಿರೋ ತೋಟ, ಕರೆಕ್ಟ್ ಅಲ್ಲ?
ಹ್ಞೂ ಹೊಳೆ ಹೊಳೆ
ಸೊ ಹೊಳಿ ಪಕ್ಕದಲ್ಲಿ ಇರೋದ್ರಿಂದ ಸೊ ಎಕ್ಸ್ಪೆಷಲಿ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಬಂದೇ ಬರುತ್ತೆ. ಬಟ್ ಇದನ್ನು ಆಟೋಮೆಟಿಕ್ಲಿ ಕಂಟ್ರೋಲ್ ಮಾಡ್ಬೋದು. ಬಟ್ ಇಳುವರಿ ನಿಮಗೆ ಖುಷಿ ಕೊಡ್ತಾ ಇದೆ,
ಇಳುವರಿ ಕಡಿಮೆ, ಅಡ್ಡಿ ಅಡ್ಡಿ ಇಲ್ಲ, ಚೆನ್ನಾಗಿ ಕೊಡ್ತದೆ.
ಚೆನ್ನಾಗಿ ಬರ್ತಾ ಇದೆ. ಮೊದಲಿಗಿಂತ ಇವಾಗ ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಓಕೆ, ಎಸ್ ತಗೊಳ್ಳಿ. ಓಕೆ, ಸೊ ಇಷ್ಟೊತ್ತು ನೀವು ಕೇಳ್ತಾ ಇದ್ರಿ. ಸೊ ರಟ್ಟಳ್ಳಿ ಮಾಸೂರಿನಲ್ಲಿ ನಾವಿದ್ದೀವಿ. ಸೊ ನಮ್ಮ ಖಲೀಲ್ ಸರ್ ಅವರ ತೋಟ ಟೋಟಲ್ ಆಗಿ ಮೂರು ಸಾವಿರದ ಮುನ್ನೂರು ತೋಟ ಮುನ್ನೂರು ಗಿಡಗಳನ್ನ ನಾವಿಲ್ಲಿ ನೋಡಿದ್ದೀವಿ. ಇವ್ರು ನೋಡ್ದಂಗೆ ಕಳೆದ ಐದು ವರ್ಷದ ಹಿಂದೆ ಇದನ್ನು ಸುಮಾರು ಎಂಟು ಒಂಬತ್ತು ವರ್ಷದ ಸಸಿಗಳಿರ್ತಾ ಇದ್ವು. ಆ ಟೈಮ್ನಲ್ಲಿ ಇದರಲ್ಲಿ ಹಿಂಗಾರು ತಿನ್ನೋದು, ನಾನು ನಿಮಗೆ ಫೋಟೋ ಸಮೇತ ನಿಮಗೆ ಇದನ್ನು ಶೋ ಮಾಡ್ತೀನಿ. ಹಿಂಗಾರನ್ನ ಹುಳ ತಿಂತಾ ಇತ್ತು, ನುಸಿ ಸಮಸ್ಯೆ ಬರ್ತಾ ಇತ್ತು, ಸುಳಿ ರೋಗ ಬರ್ತಾ ಇತ್ತು, ತಲೆಗಳು ತುಂಬ ಹೋಗ್ತಾ ಇದ್ವು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಪಕ್ಕದಲ್ಲಿರುವಂತಹ ಚಾನಲ್ ನೀರು, ಕೆರೆ ನೀರು, ಕರೆಕ್ಟ್?
ಹ್ಞೂ ಹೊಳೆ ನೀರು.
ಹಾಂ, ಹೊಳೆ ನೀರು. ಹೊಳೆ ನೀರು ಏನಾಗ್ತಿತ್ತು, ಬಂದು ಕಂಪ್ಲೀಟ್ ಆಗಿದ್ದು ಮುಕ್ಕಾಲು ಭಾಗ, ಅರ್ಧ ಭಾಗ ಇದು ಮುಳುಗೋಗ್ತಾ ಇತ್ತು. ಮುಳುಗೋಗೋದ್ರಿಂದ ಎಲ್ಲ ರೋಗಗಳು ಇದ್ರ ಲಕ್ಷಣಗಳು ಇಲ್ಲಿ ಬಂದಿತ್ತು. ಬಟ್ ಕೆಲವು ವರ್ಷಗಳ ನಂತರ ಸೊ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಮ ಪ್ರಾಡಕ್ಟ್ನ ಅಪ್ಲಿಕೇಬಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಸೊ ಈಗ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕಳೆದ ಐದು ವರ್ಷದಿಂದ ಮೋ ಪ್ರಾಡಕ್ಟ್ನ ಬಳಕೆ ಮಾಡ್ತಾ ಇದ್ದಾರೆ. ಸೊ ಕಂಪ್ಲೀಟಾಗಿ ನೀವು ತೋಟ ನೋಡ್ತಿರೋ ಹಾಗೆ ಸೊ ಈಗ ಹಿಂಗಾರು ತುಂಬ ಚೆನ್ನಾಗಿ ಕಟ್ತಾ ಇದೆ. ಮೊದಲು ಹಿಂಗಾರೇ ಬರ್ತಾ ಇರಲಿಲ್ಲ, ಈಗ ಹಿಂಗಾರು ನೋಡಿ ನೀವೆಲ್ಲ ಮರದಲ್ಲೂ ಕೂಡ ಗೊಂಚಲು ಗೊಂಚಲು ಹಿಂಗಾರುಗಳು ಇವತ್ತು ಡೆವಲಪ್ಮೆಂಟ್ ಆಗ್ತಾ ಇದೆ. ಹಾಗೆಲ್ಲ ತುಂಬ ತೋಟ ಹಚ್ಚ ಹಸಿರಾಗಿದೆ. ಆಮೇಲೆ ತೋಟ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಖಲೀಲ್ ಸರ್ ಕೂಡ.
ತುಂಬ ಖುಷಿಯಾಗುತ್ತೆ, ಮಾದರಿ ರೈತ ಅಂತ ಹೇಳ್ಬೋದು. ಈ ಒಂದು ಕಂಪ್ಲೀಟ್ ಮಾಸೂರಿನಲ್ಲೇ ಇಷ್ಟು ಇಳುವರಿ ಮತ್ತು ಬೆಳೆಯನ್ನು ಯಾವುದೇ ರೀತಿ ಬೇರೆ ಕಡೆ ತೆಗೆಯೋದಕ್ಕಾಗಿಲ್ಲ. ಕೆಲವರು ತುಂಬ ಜನ ಹೇಳ್ತಾರೆ ಒಳ್ಳೆ ಬೆಳೆ ಒಳ್ಳೆ ಫಸಲು ನಿಮ್ಮದು ಲಾಸ್ಟ್ ಇಯರ್ನಲ್ಲಿ ಬಂದಿದೆ, ಹತ್ತೊಂಬತ್ತು ಲಕ್ಷ ಚೇಣಿವರೆಗೂ ಕೂಡ ಕಳೆದ ವರ್ಷಗಳ ಹಿಂದೆ ನೀವು ಆಲ್ರೆಡಿ ತಗೊಂಡಿದ್ರು ಅಂತ ಕೂಡ ಆಲ್ರೆಡಿ ರಿಸಲ್ಟ್ನ ಹೇಳಿದ್ದಾರೆ. ಸೊ ಒಂದು ವಿಚಾರ ಏನಕ್ಕೆ ಹೇಳ್ತೀನಿ ಅಂತೇಳಿ, ಎಷ್ಟೋ ಜನ ರೈತರುಗಳು ಇವತ್ತು ಗೊಬ್ಬರಗಳನ್ನ ತೋಟಕ್ಕೆ ಅಪ್ಲೈ ಮಾಡ್ತಾರೆ, ಮಳೆಗಾಲ ಬಂತು ಅಂತ ಹೇಳಿದ್ರೆ ಮಾಡ್ತಾರೆ, ಆ್ಯಂಡ್ ವರ್ಷದಲ್ಲಿ ಎರಡು ಸಲ ಮೂರು ಸಲ ಅಪ್ಲೈ ಮಾಡ್ತಿರ್ತಾರೆ. ಸರ್ಕಾರಿ ಗೊಬ್ಬರ ಮಾಡ್ತೀರಾ ಅಥವಾ ನೀವೇನೋ ಮತ್ತೊಂದು ಸಗಣಿ ಗೊಬ್ಬರವನ್ನು ಮಾಡ್ತಾಯಿದ್ದೀರಾ, ಬಟ್ ಬಳಸುವ ವಿಧಾನ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಯಾವ ಪ್ರಮಾಣದಲ್ಲಿ ನಾವು ಬಳಕೆ ಮಾಡ್ತಿದ್ದೀವಿ, ಒಂದು ಗಿಡಗಳಿಗೆ ನಾವು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವ ಟೈಮ್ನಲ್ಲಿ ಕೊಡಬೇಕು, ಅದು ನಿಜವಾಗ್ಲೂ ಅದು ಗೊಬ್ಬರ ಕಂಪ್ಲೀಟಾಗಿ ಕರಗ್ತಾ ಇದೆಯಾ ಇಲ್ವಾ, ಕಂಪ್ಲೀಟಾಗಿ ಕರಗೋದ್ರಿಂದ ಎಷ್ಟು ಪರ್ಸೆಂಟ್ ಅದಕ್ಕೆ ಹೀಲ್ಡ್ ಸಿಗ್ತಾ ಇದೆ, ಬರೀ ಗೊಬ್ಬರ ಮಾತ್ರ ಕೊಡ್ತಿದ್ದೀವಾ ಅಥವಾ ರೋಗಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಾ, ಎಲ್ಲವೂ ಕೂಡ ಗಮನಕ್ಕೆ ತಗೊಳ್ಬೇಕಾಗತ್ತೆ. ಸೊ ಬಟ್ ಇವತ್ತು ಸೊ ನಾವು ಮಾಡ್ತಿರೋಂತಹ ಸ ನಮ್ಮ ಮೋದಿಕೇರ್ ಪದಾರ್ಥ ಹಾಗೆ ನಮ್ಮ ಸಂಸ್ಥೆಯಿಂದ ಇವತ್ತೇನು ಪ್ರಾಡಕ್ಟ್ ಸಿಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಇವತ್ತು ರಿಸಲ್ಟ್ನ ನಾವು ತೆಗಿತಾ ಇದ್ದೀವಿ. ಸೊ ಇವತ್ತು ಸಾಕಷ್ಟು ತೋಟಗಳಲ್ಲಿ ಬದಲಾವಣೆ ಬರ್ತಾ ಇದೆ. ಆ್ಯಂಡ್ then ಯಾರು ಈ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ, ಎಸ್ಪೆಷಲಿ ನೀವು ಖಲೀಲ್ ಸರ್ ತೋಟವನ್ನು ಬಂದು ವಿಸಿಟ್ ಮಾಡ್ಬೋದು ನಿಯರ್ ಇರುವಂಥವ್ರು ಮಾಸೂರಿನಲ್ಲಿ, ಅಥವಾ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಉತ್ತಮ ಇಳುವರಿಯನ್ನು, ಅಂದರೆ ಅತಿ ಹೆಚ್ಚು ಇಳುವರಿಯನ್ನು ಅತಿ ಕಡಿಮೆ ಬೆಲೆಯಲ್ಲಿ, ಅಂದರೆ ಅತಿ ಕಡಿಮೆ ಖರ್ಚಿನಲ್ಲಿ ಇಳುವರಿನ ಹೇಗೆ ತೆಗಿಬೇಕು, ಹಾಗೆ ರೋಗವನ್ನು ಹತೋಟಿ ಹೇಗೆ ಮಾಡಬೇಕು, ಸುಳಿಯನ್ನು ಹೋಗೋ ಮರಗಳನ್ನು ಹೇಗೆ ಹತೋಟಿಗೆ ತೊಗೊಂಬರ್ಬೇಕು, ಹಿಂಗಾರು ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಕಂಪ್ಲೀಟ್ ಮಾಹಿತಿಯನ್ನು ನಾವು ನಿಮಗೆ ರೀಚ್ ಮಾಡ್ತೀವಿ. ಇದು ಕೂಡ ನಿಮಗೆ ಉಚಿತವಾಗಿ ಸಿಗುತ್ತೆ. ಸೊ ಯಾರೇ ಒಂದು ಈ ಒಂದು ವಿಡಿಯೋವನ್ನು ನೀವು ನೋಡ್ತಿದ್ದೀರ ಅಂದರೆ ನೇರವಾಗಿ ನೀವು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೇರವಾಗಿ ನಾವು ನಿಮ್ಮ ತೋಟವನ್ನು ವಿಸಿಟ್ ಮಾಡ್ತೀವಿ. ಹಾಗೆ ನಿಮ್ಮ ತೋಟಕ್ಕೆ ಸರಿಯಾದಂತಹ ಒಂದು ಗೈಡೆನ್ಸ್ ಕೊಡೋದ್ರ ಮುಖಾಂತರ, ಇಳುವರಿ ಇಂಪ್ರೂವ್ ಮಾಡೋದ್ರ ಮುಖಾಂತರ ತೋಟವನ್ನು ಸಂರಕ್ಷಣೆ ಮಾಡುವಂತಹ ಕೆಲಸಕ್ಕೆ ಮುಂದಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much.